ಪ್ರತಿಯೊಬ್ಬ ನಾಗರಿಕರಿಗೂ ಹಾಗೂ ಚಿಂತಾಮಣಿ ತಾಲೂಕಿನ ಪ್ರತಿಯೊಬ್ಬ ಪತ್ರಕರ್ತರಿಗೂ ಮತ್ತು ವಿಡಿಯೋ ಮಾಧ್ಯಮದವ್ರಿಗೂ ಯೂಟ್ಯೂಬ್ ಚಾನಲ್ ಅವ್ರಿಗೂ ನನ್ನ ಒಂದು ನಮಸ್ಕಾರಗಳು. ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬಕ್ಕೆ ಸೇರಿದ ಒಂದು ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಸೇರಿದ್ದು. ನನ್ನ ಚಿಕ್ಕ ವಯಸ್ಸಿನಿಂದಲೇ ನನಗೆ ಯರಕೋಟೆ ಗ್ರಾಮದ ಒಬ್ಬ ಹಿರಿಯರು ಹೇಳಿದಂಥ ಕಥೆಯಿಂದ ಯರಕೋಟೆ ಗ್ರಾಮವನ್ನು ಒಂದು ಅಭಿವೃದ್ಧಿ ಮಾಡಿ ಯಾತ್ರಾ ಸ್ಥಳ ಮಾಡಬೇಕೆಂಬ ಒಂದು ಆಸೆ. ಇದಕ್ಕೆ ತಕ್ಕಂತೆ ನಾನು ಸುಮಾರು ವರ್ಷಗಳಿಂದ ನನ್ನ ಕೈಲಾಗುವಂಥ ಕೆಲಸಗಳ ಕಾರ್ಯಕ್ರಮಗಳನ್ನು ನಾನು ಮಾಡಿಕೊಂಡು ಬಂದಿದ್ದೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಸಮಗ್ರ ಗ್ರಾಮಗಳ ಅಜೆಂಡಾ ಕಾರ್ಯಸೂಚಿ ಎಂಬ ಪುಸ್ತಕವನ್ನು ಬರೆದು ಮೂರು ದಿನಗಳ ಕಾಲ ನಾನು ಕಾಲ್ನಡಿಗೆ ಮುಖಾಂತರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಯಾದಂಥ ಶ್ರೀನಿವಾಸ್ ಅವರಿಗೆ ನೀಡಿರುತ್ತೇನೆ, ನಮ್ಮ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ, ಗ್ರಾಮಸ್ಥರ ಸಮ್ಮುಖದಲ್ಲಿ. ಇದಕ್ಕೆ ಸಾಕ್ಷಿಯಾಗಿ ಬರೆದ ಒಂದು ಪುಸ್ತಕ, ಅವರು ರಿಸೀವ್ ಮಾಡಿಕೊಂಡಂಥ ಒಂದು ಬುಕ್ಕು, ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ್ ಅವರು. ನಾನು ಯಾಕೆ ಆ ಬುಕ್ ಬರೆದು ಸರ್ಕಾರಕ್ಕೆ ಕೊಟ್ಟೆ ಅನ್ನೋಂಥ ಉದ್ದೇಶ ಏನಂದರೆ, ನಮ್ಮಂಥ ಬಡವರು ರಾಜಕೀಯವಾಗಿ ಅಧಿಕಾರ ಪಡೆದು ಜನಸೇವೆ ಮಾಡೋದಕ್ಕಾಗೋದಿಲ್ಲ. ಚುನಾವಣೆಯಲ್ಲಿ ಮೀಸಲಾತಿ ಬರುತ್ತೆ, ಆ ಮೀಸಲಾತಿಗೆ ತಕ್ಕಂತೆ ಹಣವಂತರನ್ನ ಹುಡುಕಿ ಅವರಿಗೆ ಒಂದು ಅಧಿಕಾರಕ್ಕೆ ಅವಕಾಶ ಮತ್ತು ಜೈಕಾರಕ್ಕೆ ಎರಡೂ ಅವಕಾಶಗಳು ಸಿಗ್ತಾ ಇದೆ. ಆದರೆ ನಮ್ಮಂಥ ಬಡವರಿಗೂ ಆಸೆ ಇದೆ, ಸಮಾಜದಲ್ಲಿ ನಾವು ಏನೋ ಒಂದು ಒಳ್ಳೆ ಕೆಲಸಗಳು ಮಾಡಬೇಕು, ಗುರುತಿಸಬೇಕು, ಸೇವೆ ಮಾಡಬೇಕು ಅಂತ. ಇದಕ್ಕೆ ನಮಗೆ ಆಸೆಗಳು ಬರಬಾರ್ದಾ? ನಾವು ಮುಂದೆ ಸಮಾಜದಲ್ಲಿ ಬೆಳಿಬಾರ್ದಾ? ಇವತ್ತು ಹಣವಂತರಿಗೆ ಈ ಒಂದು ಅವಕಾಶ ಇದ್ದರೆ ನಮ್ಮಂಥ ಬಡವರಿಗೆ ಯಾ ನಮ್ಮ ಆಸೆಗಳೇನಾಗಬೇಕು? ಈ ಒಂದು ನೋವಾಗಿದೆ. ಮತ್ತೆ ಕೆಲ ದಿನಗಳ ನಂತರ ನಾನು ಕೆಲವು ಮಂತ್ರಿಗಳಿಗೆ ಪತ್ರಗಳು ಬರೆದೆ. ಆ ಪತ್ರಗಳಿಗೂ ಆ ಮನವಿ ಪತ್ರಗಳು ನನ್ನ ಹತ್ರ ಇದೆ. ಇದಾದ ನಂತರ ಸರ್ಕಾರದಿಂದ ನನಗೆ ನನ್ನ ಒಂದು ದಾಖಲೆಗಳು ಹಂತ ಹಂತವಾಗಿ ಮುರುಗಮಲ್ಲ ಗ್ರಾಮ ಪಂಚಾಯತಿಗೆ ತಲುಪಿತು. ಯಾವುದೇ ಕ್ರಮ ತಗೊಂಡಿಲ್ಲ. ಅವರಿಂದ ಒಂದು ಪತ್ರ ಬಂತು, ಗ್ರಾಮ ಪಂಚಾಯತಿಯಿಂದ ನಮಗೆ ಒಂದು ಪತ್ರ ಬಂತು. ಅದು ಹೆಸರಿಗೆ ಮಾತ್ರ. ಆ ಪತ್ರನೂ ನಿಮ್ಗೆ ಸಾಕ್ಷಿಯಾಗಿ ತೋರಿಸ್ತೀನಿ ಇದೆ. ಇದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ರಾಜ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಬರೆದೆ. ಏನು, ನಾನು ಒಬ್ಬ ಬಡವನಾಗಿದ್ದೀನಿ, ನಮಗೆ ರಾಜಕೀಯವಾಗಿ ಅಧಿಕಾರಗಳಿಲ್ಲ, ಸರ್ಕಾರ ನಾನು ಈಗಾಗಲೇ ಈಗಾಗಲೇ ಮೂವತ್ತೆರಡು ವರ್ಷಗಳ ಕಾಲ ನಾನು ಸೇವೆ ಮಾಡಿದ್ದೀನಿ, ಇದು ಸತ್ಯವಾಗಿದ್ದರೆ ನನ್ನ ಒಂದು ಗ್ರಾಮ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಹೇಳಿಬಿಟ್ಟು ನಾನು ರಾಜ್ಯದ ದೇಶದ ಪ್ರಧಾನಮಂತ್ರಿಗಳಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹತ್ತು ಜನ ಇಬ್ಬರು ಕೋಲಾರ ಶಾಸನಸಭಾ ಎಂ ಪಿಗಳಿಗೆ, ಮಲ್ಲೇಶ್ ಬಾಬು ಅವ್ರಿಗೆ, ಚಿಕ್ಕಬಳ್ಳಾಪುರ ಎಂ ಪಿ ಸುಧಾಕರ್ ಅವ್ರಿಗೆ, ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ ನಾನು ಮನವಿ ಪತ್ರಗಳು ಬರೆದೆ. ಅದಕ್ಕೂ ಉತ್ತರಗಳಿಲ್ಲ. ಇದು ಇದರಿಂದನೂ ನೋವಾಯಿತು. ಇದ್ರ ನೋವಾಗಿ ನಾನು ಸತ್ಯಾಗ್ರಹ ಮಾಡಬೇಕೆಂಬ ವರದಿಯನ್ನು ನಾನು ಏನು ನಾಲ್ಕು ಹಂತಗಳಾಗಿ ನಾನು ಸತ್ಯಾಗ್ರಹ ಮಾಡಬೇಕೆಂಬ ಉದ್ದೇಶದಿಂದ, ಇದಕ್ಕೆ ಸಾರ್ವಜನಿಕವಾಗಿ ಸರ್ಕಾರ ಮುಟ್ಟಬೇಕೆಂಬ ಉದ್ದೇಶದಿಂದ ನಾನು ಮಾಡ್ಕೊಂಡು ಬಂದಿರೋಂಥ ಒಂದು ಹಳ್ಳಿಯ ಅಧ್ಯಯನ ಬಗ್ಗೆ, ಹಳ್ಳಿಯ ಅಭಿವೃದ್ಧಿಯ ಬಗ್ಗೆ ಅಧ್ಯಯನ ಮಾಡುವಂಥ ವಿಚಾರದ ಬಗ್ಗೆ ಸಾರ್ವಜನಿಕರಿಗೂ ತಿಳಿಬೇಕು, ಸರ್ಕಾರಕ್ಕೂ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ನಾನು ರಕ್ಷಣೆಗೋಸ್ಕರ ನಾನು ಪೊಲೀಸ್ ಇಲಾಖೆಗೆ ಪತ್ರಗಳನ್ನು ಕೊಟ್ಟೆ. ನಾನು ಮೊದಲನೇದಾಗಿ D Y S P Chintamani taluk S P ಅವ್ರಿಗೆ, ಮತ್ತೆ ನಮ್ಮ ಉನ್ನತ ಶಿಕ್ಷಣ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಮತ್ತೆ ಗೃಹ ಮಂತ್ರಿಗಳಿಗೆ. ಆದರೆ ನಾನು ಕೊಟ್ಟಂತ ಏನು ನಾಲ್ಕು ಹಂತಗಳಾಗಿ ನಾಲ್ಕು ಹಂತಗಳಾಗಿ ಕೊಟ್ಟಂತ ದಿನಾಂಕದ ತಕ್ಕಂತೆ, ಅದಕ್ಕೆ ಸಮಯದ ತಕ್ಕಂತೆ ನಾನು ಇಲ್ಲೇ ಕೂತಿದ್ದೀನಿ. ಕರೆಕ್ಟಾಗಿ ನಾನು ಇದರಲ್ಲಿ ಹತ್ತು ಮೂವತ್ತಿಗೆ ನಾನು ಕೊಟ್ಟಿದ್ದೆ. ಹತ್ತು ಮೂವತ್ತರಿಂದ ಎಂಟು ಗಂಟೆವರೆಗೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡ್ತು, ಮೊನ್ನೆ ಯಾರೋ ಹರೀಶ್ ಅವರಂತೆ ಸಬ್ ಇನ್ಸ್ಪೆಕ್ಟರ್, ಕೆಂಚಾರಲ್ಲಿ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಅವ್ರು ಹೇಳ್ತಾರೆ ನನಗೆ, ಈ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ನಾನು ಅಲ್ಲಿ ಅಭಿವೃದ್ಧಿ ಆಗ್ಬೇಕು, ಆ ಥರ ನಿನಗೆ ಅವಕಾಶ ಇಲ್ಲ, ಯಾಕೆ ಮಾಡ್ತೀಯ ಇದಕ್ಕೆ, ನಿನ್ ಜನ ಜೊತೆಯಲ್ಲಿ ಜನ ಸೇರೋದಿಲ್ಲ, ಜನ ಎಷ್ಟು ಜನ ಸೇರ್ತಾರೆ ಅಂತ ಹೇಳ್ಬಿಡ್ತಾರೆ.